ಸಿಂಗ್ ಪ್ರೀತಿಯ ಅಪ್ಪ, ಅಮ್ಮ, ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಅಣ್ಣ, ಅಕ್ಕ, ಅತ್ತೆ, ಮಾವ, ಎಲ್ಲ ಬಂಧುಗಳಿಗೆ ಈ ಮೂಲಕ ವಿನಂತಿಸುವುದೇ.
ಇದೇನಪ್ಪ, ಮಕ್ಕಳು ಎಲ್ಲ ಪತ್ರ ಬರೆದು ಓದ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು, ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ಶಾಲಾ ಮಕ್ಕಳಿಂದ ಪತ್ರಾಂದೋಲನ ಕಾರ್ಯಕ್ರಮವನ್ನು PAVAGADA ಪಟ್ಟಣದ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವೀಪ್ ಸಮಿತಿಯ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಜಾನಕಿರಾಮ್ ಸರ್ ಅವರು ಮಕ್ಕಳನ್ನ ಕುರಿತು ಮಾತನಾಡಿದ್ದು ಹೀಗೆ.
ನಾವು ಸುಮಾರು ಮಾರ್ಚ್ ತಿಂಗಳು 19ನೇ ತಾರೀಕಿನಿಂದ ನಾವು ಸತತವಾಗಿ ಪ್ರತಿದಿನ ಒಂದಲ್ಲ ಒಂದು ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಸ್ವೀಪ್ ಸಮಿತಿಯಿಂದ ತಾಲೂಕಾದ್ಯಂತ ಪಂಚಾಯತಿ ವ್ಯಾಪ್ತಿಯಾದಂಥ ಎಲ್ಲ ಕಡೆ ನಾವು ಸ್ವೀಪ್ ಸಮಿತಿ ಕಾರ್ಯಕ್ರಮಗಳನ್ನು ಮಾಡ್ಕೊಬರ್ತೀವಿ. ಇದರ ಮೂಲ ಉದ್ದೇಶ ಇಷ್ಟೇ. ಇದೇ ತಿಂಗಳು 26ರಂದು ಲೋಕಸಭೆಯ ಸಾರ್ವತ್ರಿಕ ಚುನಾವಣೆ ಮತದಾನ ಇರೋದ್ರಿಂದ ಆ ದಿನ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಎಲ್ಲ ಮತಗಟ್ಟೆ ಕೇಂದ್ರಗಳಲ್ಲೂ ಸಹ 100ಕ್ಕೆ 100ರಷ್ಟು ಮತದಾನ ಆಗಬೇಕು, ಮತದಾನದಿಂದ ಯಾರು ವಂಚಿತರಾಗಬಾರ್ದು ಅನ್ನೋ ಒಂದು ನಮ್ಮ ಒಂದು ಉದ್ದೇಶ ಇಟ್ಕೊಂಡೆ ಮತ್ತು ರಾಜ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ಜಿಲ್ಲಾ ಸ್ವೀಪ್ ಸಮಿತಿ ಮತ್ತು ಜಿಲ್ಲಾಡಳಿತ ನಿರ್ದೇಶನದಂತೆ ನಾವು ಸತತವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಿದ್ವಿ. ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಿದೆ. ಇವತ್ತು ಈ ದಿನ ನಾವು ವಿಶೇಷವಾಗಿ ಯಾಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ನಾವು ಪತ್ರಾಭಿಯಾನ ಮಾಡಬೇಕಂತ ನಾವು ಯೋಚನೆ ಮಾಡಿದಾಗ, ಯಾಕಂದರೆ ಪೇರೆಂಟ್ಸ್ ಏನು ಪೋಷಕರಿದ್ದಾರಲ್ಲ ಮನೆಯಲ್ಲಿ, ಯಾರೇ ಅಜ್ಜಿ ತಾತ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಯಾರ ಮಾತು ಕೇಳಿದ್ರು ಮಕ್ಕಳು ಮಾತು ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂದರೆ ಮಕ್ಕಳು ಮುದ್ದು, ಜೊತೆಗೆ ಅವರು ದೇವ್ರ ಸ್ವರೂಪ. ತಂದೆ ತಾಯಿಗಾಗ್ಬೋದು, ಪೋಷಕರಾಗಿರ್ಬೋದು, ಮನೆಯಲ್ಲಿ ಎಲ್ಲರಿಗೂ ನೀವು ಕಂಡ್ರೆ ತುಂಬ ಪ್ರೀತಿ ಅವರು. ನೀವೇನು ಹೇಳಿದ್ರು ಮಾಡ್ತಾರೆ ಅವರು. ನೀವು ಯಾವ ಬಟ್ಟೆ ಕೇಳಿದ್ರು ಕೊಡಿಸ್ತಾರೆ, ಯಾವ ಆಟ ಸಾಮಾನು ಕೇಳಿದ್ರು ಕೊಡಿಸ್ತಾರೆ. ನೀವು ಹೇಳಿದ್ದು ಒಂದು ಮತದಾನ ಮಾಡಲ್ವಾ ಅವರು? ಖಂಡಿತ ಮಾಡ್ತಾರೆ ಅವರು. ಅದನ್ನು ನೀವು ಈ ದಿನ ಪತ್ರ ಮುಖಾಂತರ ನೀವು ಮಾಡ್ತಿದ್ರ, ಪತ್ರ ನಾವು ತಗೊಂಡೋಗಿ ನಾವು ಪೋಸ್ಟ್ ಆಫೀಸ್ಗೆ ಹಾಕ್ತೀವಿ. ನಾವು ಅದು ನೀವು ಹೋಗೋದಕ್ಕಿಂತ ಮುಂಚೆ ತಲುಪಿರುತ್ತೆ ನಿಮ್ಮ ತಂದೆ ತಾಯಿಗಳಿಗೆ. ನೀವು ರಜೆ ಇರುತ್ತೆ ಅಂತಂತ ಮೇಡಮ್ ಅವ್ರು ಹೇಳಿದ್ರು. ಆ ದಿನ ತಾವು ಸಹ ತಮ್ಮ ತಮ್ಮ ಒಂದು ಮನೆಗಳಲ್ಲಿ ಇರ್ತೀರ ಅಂತ ನಾನು ಭಾವಿಸ್ತೇನೆ. ಆ ದಿನ BO madam ಅವ್ರು ಹೇಳ್ದಂಗೆ ಖಂಡಿತ ಯಾವಾಗಲೂ ಎಲ್ಲ ಪೇರೆಂಟ್ಸ್ನ, ತಂದೆ ತಾಯಿ ಇರ್ಬೋದು, ಮನೆಯಲ್ಲಿ ಯಾರಿರೋದು ಎಲ್ಲರಿಗೂ ಒಂದು ಸಾರಿ ನೀವು ಕೇಳಿ, ಮತದಾನ ಹಾಕಿ ಬಂದ್ರೆ ಇಲ್ಲ ಅಂತ ಬಿಟ್ಟು ಚೆಕ್ ಮಾಡಬೇಕು.
ಹಾಕಿಲ್ಲ ಅಂತ ದಯಮಾಡಿ ಹೋಗಿ ಮತದಾನ ಮಾಡಿಬರ್ರಿ. ಯಾಕಂದರೆ ಸಂವಿಧಾನ ನಮಗೆ ಎಲ್ಲ ಹಕ್ಕುಗಳು ಕೊಟ್ಟಿದೆ. ಅದೇ ರೀತಿ ಒಂದು ಮತದಾನ ಮಾಡುವಂಥ ಒಂದು ನಮ್ಮ ಹಕ್ಕನ್ನು ಕೊಟ್ಟಿದೆ ಸಂವಿಧಾನ. ಆ ಸಂವಿಧಾನ ಭದ್ರವಾಗಿರ್ಬೇಕು, ದೇಶ ಸುಭದ್ರವಾಗಿರ್ಬೇಕು, ಪ್ರಜಾಪ್ರಭುತ್ವ ಚೆನ್ನಾಗಿರ್ಬೇಕಂತಂದರೆ ನಾವು ನೀವೆಲ್ಲರೂ ಈ ದೇಶದ ಒಂದು ಭಾಗವಾಗಿ, ನಾವೊಂದು ಪ್ರಜೆಯಾಗಿ ನಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ.
ಪ್ರೋತ್ಸಾಹನ ಸಿಕ್ಕಿಲ್ಲ.
ಇನ್ನು ಕಾರ್ಯಕ್ರಮದಲ್ಲಿ ಬಿಇಒ ಇಂದ್ರಣ್ಣನವರು ಮಕ್ಕಳನ್ನು ಕುರಿತು ಮಾತನಾಡಿದ್ದು ಹೀಗೆ.
ಇದೇ ಶಾಲೆಯಲ್ಲಿ ಮಕ್ಕಳಿಗೆ ಸಂಪನ್ಮೂಲಗಳಿದ್ದಾರೆ. ಮಕ್ಕಳನ್ನೇ ಬಳಸ್ಕೊಳ್ಳೋಣ. ECOಗಳೇ ಮತ್ತು CRP ಅವರೇ, ಇದೇ ಸಂಸ್ಥೆಯ ಅಧ್ಯಕ್ಷರೇ ಮತ್ತು ಕಾರ್ಯದರ್ಶಿಯವರೇ, ತಾಲೂಕ್ ಪಂಚಾಯತಿಯ ಸಿಬ್ಬಂದಿ ವರ್ಗದವರೇ ಮತ್ತು ಇದೇ ಸಂಸ್ಥೆಯ ಸಿಬ್ಬಂದಿ, ಶಿಕ್ಷಕ ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಇದು ಒಂದು ವಿಶೇಷ ನೂತನ ಕಾರ್ಯಕ್ರಮ ಆಗಿದೆ. ಈ ವರ್ಷ 2024ರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗಾಗಿ ಸರ್ಕಾರನೇ ಒಂದು ಒಂದು ಕಾರ್ಯಗಳನ್ನು ರೂಪಕ್ಕೆ ತಂದಿದೆ. ಸುಮಾರು ಲಾಸ್ಟ್ ಮಂತ್ 19ನೇ ತಾರೀಕಿನಿಂದ ಪ್ರಾರಂಭವಾಯಿತು. ಇದು ಸ್ವೀಪ್ ಕಮಿಟಿ ಒಂದು ರಚನೆ ಆಗಿ ಇದರ ಮೂಲಕ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಮೋಟಾರ್ ರ್ಯಾಲಿ ಆಗ್ಬೋದು, ಜಾಥಾ ಆಗ್ಬೋದು, ಎತ್ತಿನ ಗಾಡಿ ಬಂಡಿ ಆಗ್ಬೋದು ಮತ್ತು ದೀಪ.
ಇನ್ನು ಕಾರ್ಯಕ್ರಮದಲ್ಲಿ ಗೋಕುಲ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ NC Nagabhushan ಅವರು ಮಕ್ಕಳಿಗೆ ಪ್ರೋತ್ಸಾಹದಾಯಕ ಮಾತುಗಳನ್ನು ಆಡಿದ್ದಾರೆ.
ವೋಟ್ ಮಾಡಿರೋ ಎಲ್ಲ ತಂದೆ ತಾಯಿ ಅಣ್ಣ ಯಾರ್ಯಾರಿದ್ದಾರೆ ದೊಡ್ಡವರು ಎಲ್ಲರ ಜೊತೆಯಲ್ಲಿ ನಿಂತ್ಕೊಂಡು ಅವ್ರ ಬೆರಳು ಈ ಥರ ಹಿಂಗೆ ಕಾಣಬೇಕು. ಈ ಥರ ಇಟ್ಕೊಂಡು ನೀವು ಸಹ ಜೊತೆಯಲ್ಲಿ ನಿಂತ್ಕೊಂಡು ಸೆಲ್ಫಿ ತಗೊಳ್ಳಿ. ಸೆಲ್ಫಿ ತಗೊಂಡು ಎಲ್ಲ ನಮ್ಮ ಸ್ಕೂಲ್ ಗ್ರೂಪಲ್ಲಿ ಇದೆಯಲ್ವಾ, ಎಲ್ಲ ಗ್ರೂಪಲ್ಲಿ ಶೇರ್ ಮಾಡಬೇಕು ಫೋಟೋಸ್. ಮಾಡ್ತೀರಾ? ಆಯ್ತು, ಇಷ್ಟು ಹೇಳೋದಕ್ಕೆ ನಾನು.
ಹಿರಿಮೆಯೇ ಧರ್ಮಸ್ಥಳ, ಹಿಂದೂ ಜೈನ ಧರ್ಮದ ಸಂಗಮವಿಲ್ಲಿ ಎಂದು ಸಾರುತಿಹನು ಬಾಹುಬಲಿ.
ನಿನ ಕೈಲಿ ಮಾಯ ಆಗುವುದು ಹೋಗುವುದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ, ಬಾಗುವುದು ಎನ್ನ ಕಾಯ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಎಡಿ ರಂಗನಾಥ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಬಸವರಾಜು ಮತ್ತು ಕೆಜಿಬಿ ಬ್ಯಾಂಕ್ನ ಮ್ಯಾನೇಜರ್ ಜೋಸೆಫ್ ಮತ್ತು ಬ್ಯಾಂಕ್ನ ಕೌನ್ಸಿಲರ್ ವೆಂಕಟಾಪುರ ನಾಗಲಕ್ಷ್ಮಿ ಮತ್ತು ಶಿಕ್ಷಣ ಇಲಾಖೆಯ ವೇಣುಗೋಪಾಲ್ ರೆಡ್ಡಿ, ಶಿವಕುಮಾರ್ ಸೇರಿದಂತೆ ಮುಖ್ಯ ಶಿಕ್ಷಕರಾದ ಮಹಿಳಾ ರೆಡ್ಡಿ ಹಾಜರಿದ್ದರು. ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.